ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಇಪ್ಪತ್ತೈದು. ತಲೆ ಧಿಮ್ ಎನ್ನುತ್ತಿದೆ. ತಲೆ ನೋವಿಗೆ ಕಣ್ಣು ಬಿಡಲೂ ಆಗುತ್ತಿಲ್ಲ. ಕಷ್ಟಪಟ್ಟು ಕಣ್ಣು ಬಿಟ್ಟವಳಿಗೆ ಸುತ್ತಲೂ ಕತ್ತಲೆ ತುಂಬಿದೆ. ಆ ಕತ್ತಲಲ್ಲಿ ಭಯ ಭಯಪಟ್ಟುಗಳಿಗೆ ತಾನು ಅಮ್ಮನ ಜೊತೆ ಮಾತನಾಡಿ ಹಿಂದೆ ತಿರುಗಿದಾಗ ಯಾರೋ ಮುಸುಕುಧಾರಿ ವ್ಯಕ್ತಿ ಅವಳ ಬಾಯಿ ಮುಚ್ಚಿ ಎಳೆದುಕೊಂಡು ಹೋಗಿದ್ದು ಮಾತ್ರ ನೆನಪಿಗೆ ಬರುತ್ತಿದೆ. ಅದನ್ನು ನೆನೆದವಳಿಗೆ ಬೆದರಿದ ಹರಿಣಿಯಂತಾದಳು. ಮಾತನಾಡಲು ಸ್ವರ ಈಚೆಗೆ ಬರುತ್ತಿಲ್ಲ. ಯಾರು ಯಾರು ಯಾರಿದ್ದೀರಾ? ಪ್ಲೀಸ್ ಬಾಗಿಲು ತೆಗೆಯಿರಿ, ಭಯ ಆಗ್ತಿದೆ. ಮಿಥುನ್, ಮಿಥುನ್, ಪ್ಲೀಸ್ ಬನ್ನಿ ಎಂದು ನಡುಗುವ ಧ್ವನಿಯಲ್ಲಿ ಕೂಗತೊಡಗಿದಳು. ಆ ಕ್ಷಣಕ್ಕೆ ಅವಳಿಗೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ನೆನಪಾಗಿದ್ದ. ಅವನ ಜೊತೆ ಇದ್ದಾಗಲೆಲ್ಲ ಭದ್ರತೆಯ ಭಾವ ಅವಳಿಗೆ. ಅವನ ಜೊತೆ ಇದ್ದ ಇಷ್ಟು ದಿನದಲ್ಲಿ ಅದನ್ನು ಅರಿತಿದ್ದಳು. ಅವಳ ಕೂಗಾಟವನ್ನು ಕೇಳಿದ ಕಿರಾತಕ ಮೆಲ್ಲನೆ ಬಾಗಿಲು ತೆಗೆದರೆ ಸ್ವಲ್ಪ ಬೆಳಗು ರೂಮಿಗೆ ತುಂಬಿತು. ಒಳಗೆ ಬಂದವನು ಕೋಣೆಯ ವಿದ್ಯುತ್ ದೀಪವನ್ನು ಹೊತ್ತಿಸಿದನು. ಅಯ್ಯಯ್ಯೋ, ನನ್ನ ಗಿಣಿಮರಿಗೆ ಇಷ್ಟು ಬೇಗ ಎಚ್ಚರ ಆಗಿದೆ. ಇವಾಗಲೇ ಕೂಗಾಡಿ ಇಷ್ಟೊಂದು ಸುಸ್ತು ಆಯಾಸ ಮಾಡಿಕೊಂಡರೆ ಮುಂದೆ ಏನು ಮಾಡ್ತೀಯಾ? ಇವತ್ತು ನಾನು ಮಾಡುವ ಕೆಲಸ ತುಂಬ ಇದೆ ಚಿನ್ನ, ಈಗೆಲ್ಲ ಕೂಗಾಡಿ ಆಯಾಸ ಮಾಡ್ಕೊಳ್ಬೇಡ ಎಂದು ಕೆಟ್ಟ ನೋಟದಲ್ಲಿ ಅವಳ ಕೆನ್ನೆಯನ್ನು ಸವರಿದನು. ಅವನ ಸ್ಪರ್ಶ ಇವಳಿಗೆ ಹಾವು ಹರಿದ ಹಾಗೆ ಆಯಿತು. ಛೀ ಎಂದು ದೂರ ಸರಿದವಳು ಕಷ್ಟಪಟ್ಟು ಎದ್ದು ನಿಂತು, ಯಾರು ನೀನು? ನನ್ನ ಯಾಕೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀಯಾ? ನನ್ನ ಗಂಡನಿಗೆ ತಿಳಿದರೆ ನೀನು ಜೀವಂತವಾಗಿ ಉಳಿಯುವುದಿಲ್ಲ. ಮರ್ಯಾದೆಯಿಂದ ನನ್ನನ್ನು ಬಿಟ್ಟು ಬಿಡು ಎಂದಳು ಕೋಪದಲ್ಲಿ. ಅಬ್ಬಬ್ಬಾ, ಏನು ಪೊಗರು ನಿನಗೆ? ನಾನ್ಯಾರು ನೆನಪು ಮಾಡಿಕೊ. ನಿಜವಾಗಿಯೂ ನಾನು ಯಾರು ಎಂದು ಗೊತ್ತಿಲ್ವಾ? ಅವತ್ತು ನಿನ್ನಿಂದ ನಿನ್ನ ಗಂಡನ ಕೈಲಿ ಒದೆ ತಿಂದೆ. ಏನೋ ಹಣದ ಆಸೆಗೆ ತಪ್ಪು ಮಾಡಿದೆ. ಅದಕ್ಕೋಸ್ಕರ ನಿನ್ನ ಗಂಡನ ಕಾಲು ಹಿಡಿದು ಬೇಡಿಕೊಂಡೆ. ಆದರೆ ಆ ನಿನ್ನ ಗಂಡ, ಓ ಸರಿ ಸರಿ, ಎರಡನೇ ಗಂಡ ನನ್ನನ್ನು ಜೈಲಿಗೆ ಕಳಿಸಿದ. ಇದರಿಂದ ಈ ಸಮಾಜದಲ್ಲಿ ತಲೆ ಎತ್ತಿ ಓಡಾಡದ ಹಾಗೆ ಮಾಡಿದ. ಅಷ್ಟೇ ಅಲ್ಲ, ನನ್ನ ಹೆಂಡತಿ ಮಕ್ಕಳು ನನ್ನಿಂದ ದೂರ ಆದರು. ನಿನ್ನ ಗಂಡ ನನ್ನಿಂದ ನನ್ನ ಹೆಂಡತಿಯನ್ನು ದೂರ ಮಾಡಿದ. ಇವಾಗ ನಾನು ಅವನ ಹೆಂಡತಿಯನ್ನು ಅವನಿಂದ ದೂರ ಮಾಡ್ತೀನಿ. ಹೇಗಿದೆ ಚಿನ್ನ ನನ್ನ ಪ್ಲ್ಯಾನ್? ಸೂಪರ್ ಅಲ್ವಾ? ಸೇಡಿಗೆ ಸೇಡು ಎಂದು ಕಣ್ಣು ಒಡೆದವನ ಮಾತು ಕೇಳಿದವಳಿಗೆ ಅಂದು ಮಿಥುನನ ಆಫೀಸಿನಲ್ಲಿ ನಡೆದ ಘಟನೆ ನೆನಪಿಸಿಕೊಂಡವಳು ಮಿಥುನನ ಮ್ಯಾನೇಜರ್ ಆಗಿದ್ದ ಮದನ್ ಎಂದು ಅವಳಿಗೆ ಈಗ ನೆನಪಾಯಿತು. ಹೇಯ್ ಥೂ ಪಾಪಿ, ಅವರು ನೀನು ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡಿಸಿದ್ದಾರೆ. ಇದರಿಂದ ನೀನು ಬದಲಾಗ್ತೀಯ ಎಂದು ಹಾಗೆ ಮಾಡಿದ್ದಾರೆ. ಆದರೆ ನೀನು ನಾಯಿ ಬಾಲ ಯಾವತ್ತಿದ್ದರೂ ಡೊಂಕು ಎಂದು ತೋರಿಸುತ್ತಿದ್ದೀಯ. ನೀನು ಜೀವಂತವಾಗಿ ಉಳಿಯಬೇಕು ಅಂದರೆ ಇಲ್ಲಿಂದ ಓಡಿಹೋಗು. ಇಲ್ಲದಿದ್ದರೆ ನಿನ್ನ ಕುರುಹೂ ಇಲ್ಲದ ಹಾಗೆ ಮಾಡ್ತಾರೆ ನನ್ನ ಗಂಡ. ಅವರ ಬಗ್ಗೆ ನನಗಿಂತ ಹೆಚ್ಚಿಗೆ ನಿನಗೆ ಚೆನ್ನಾಗಿ ಗೊತ್ತು. ಮನದಲ್ಲಿ ಭಯದಿಂದ ಬೆಂದು ಹೋಗುತ್ತಿದ್ದರೂ ಅದನ್ನು ತೋರ್ಪಡಿಸದೆ ಕಣ್ಣಲ್ಲಿ ರೋಷ ತುಂಬಿಕೊಂಡು ಮಾತನಾಡಿದಳು. ಇನ್ನು ನಂಬಿಕೆ ಏನು ನಂಬಿಕೆ ಚಿನ್ನಾ ನಿನ್ನ ಗಂಡನ ಮೇಲೆ? ನಿನ್ನ ಗಂಡನ ಮೇಲೆ ನಿನಗೆ? ಅವನು ಈ ಜಾಗವನ್ನು ಕಂಡುಹಿಡಿಯಲು ಇನ್ನೊಂದು ಜನ್ಮ ಎತ್ತಿ ಬರಬೇಕು. ಸುಮ್ಮನೆ ನೀನು ಮಾತನಾಡಿ ಸುಸ್ತು ಮಾಡಿಕೊಳ್ಳಬೇಡ. ನೋಡು, ಮಧ್ಯಾಹ್ನ ಎಷ್ಟು ಹೊಳೆಯುತ್ತಿದ್ದೆ, ಇವಾಗ ನೋಡು ಹೇಗೆ ಬಾಡಿ ಹೋಗಿದ್ದೀಯ. ಆದರೂ ನಿನ್ನನ್ನು ನೋಡಿದವರು ಯಾರೂ ನೀನು ಒಂದು ಮಗುವಿನ ತಾಯಿ ಎಂದು ಹೇಳುವುದೇ ಇಲ್ಲ. ಅಷ್ಟು ಸುಂದರವಾಗಿದ್ದೀಯ. ಆ ಮಿಥುನ್ ನಿನ್ನ ಅಂದವನ್ನು ನೋಡಿ ಮದುವೆಯಾಗಿದ್ದಾನೆ ಎಂದು ಅವಳ ಮೇಲಿಂದ ಕಾಲಿನವರೆಗೂ ನೋಡಿ ಮೋಹಕವಾಗಿ ಹೇಳಿದನು. ಅವನ ಈ ಕೆಟ್ಟ ನೋಟವನ್ನು ಸಹಿಸದಾದವಳು ಎರಡೂ ಕೈಯಲ್ಲೂ ತನ್ನ ಭುಜದ ಬಳಿ ಬಟ್ಟೆಯನ್ನು ಎಳೆದು ನಿಂತಳು. ನೋಡು, ನಾನು ಮತ್ತೆ ಹೇಳುತ್ತಿದ್ದೇನೆ, ನಿನಗೆ ಶಿಕ್ಷೆ ಆಗಿದ್ದು ನೀನು ಮಾಡಿದ ತಪ್ಪಿನಿಂದ. ಇದರಲ್ಲಿ ಮಿಥುನ್ ಅವರದಾಗಲಿ ನನ್ನದಾಗಲಿ ತಪ್ಪಿಲ್ಲ. ನೀನು ಮತ್ತೆ ಅದೇ ತಪ್ಪು ಮಾಡ್ತಿದ್ದೀಯ. ಇದರಿಂದ ನಿನ್ನ ಸಾವನ್ನು ನೀನೇ ಬರಮಾಡಿಕೊಳ್ಳುತ್ತಿದ್ದೀಯ. ನನ್ನ ಗಂಡ ಖಂಡಿತ ಬಂದೇ ಬರ್ತಾರೆ, ಆ ನಂಬಿಕೆ ನನಗಿದೆ. ಅದಕ್ಕೂ ಮೊದಲು ನನ್ನ ಬಿಟ್ಟು ಇಲ್ಲಿಂದ ಹೊರಡು. ಗಂಡನ ಮೇಲೆ ನಂಬಿಕೆಯಿಂದ ಏನೋ ಬಂಡು ಧೈರ್ಯ ವಹಿಸಿ ಹೇಳುತ್ತಿದ್ದರೆ ಜೋರಾಗಿ ನಕ್ಕವನು. ಅಲ್ಲ ಚಿನ್ನ, ನಿನ್ನ ಗಂಡನ ಮೇಲೆ ಇಷ್ಟೊಂದು ನಂಬಿಕೆಯಾ? ಹೋ, ಪ್ರೀತಿ ಜಾಸ್ತಿ ಅನ್ಸುತ್ತೆ ಗಂಡನ ಮೇಲೆ. ಇವಾಗ ಬಾ, ಆಮೇಲೆ ನಿನ್ನ ಗಂಡನನ್ನು ಪ್ರೀತಿ ಮಾಡುವಂತೆ ಎಂದವನು ಅವಳ ಭುಜದ ಮೇಲೆ ಕೈ ಹಾಕಿದ ತಕ್ಷಣ ಥರಥರ ನಡುಗಿದಳು. ಇಷ್ಟರವರೆಗೆ ಇದ್ದ ಧೈರ್ಯ ಈಗ ಪಾತಾಳಕ್ಕೆ ಇಳಿಯಿತು. ನೋಡು, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಏನೂ ಮಾಡಬೇಡ ಎಂದು ಕೈ ಮುಗಿದವಳ ಕಣ್ಣಿನಿಂದ ಹನಿಗಳು ಜಾರುತ್ತಿದ್ದವು. ಹೃದಯದಲ್ಲಿ ಮಿಥುನನ ಜಪ ಮಾಡುತ್ತಿದ್ದಳು. ಮಿಥುನನನ್ನು ನೆನೆದು ಜೋರಾಗಿ ನೂಕಿದವಳು ತಪ್ಪಿಸಿಕೊಂಡು ಓಡಲು ನೋಡಿದರೆ ಬಾಗಿಲು ಬೀಗ ಹಾಕಿದ್ದರಿಂದ ತೆಗೆಯಲು ಆಗಲಿಲ್ಲ.
ಆ ಕೋಣೆ ನೋಡಿದವಳಿಗೆ ಅಲ್ಲಿ ಹಳೆ ಕಬ್ಬಿಣಗಳು, ಹಾಳಾಗಿರುವ ಗುಜರಿ ವಸ್ತುಗಳನ್ನು ತುಂಬಿದ್ದರು. ಎಲ್ಲಿ ಹೋಗಲು ಜಾಗವಿರಲಿಲ್ಲ. ಅವಳ ಪರಿಸ್ಥಿತಿ ಅಸಹಾಯಕತೆ ನೆನೆದವಳಿಗೆ ಸಾವು ಹಿಂದೆ ಬರಬಾರದಾ ಎಂದು ಮನ ಚೀರಿತು. ನನ್ನನ್ನೇ ನೂಕ್ತೀಯಾ ಎಂದು ಹತ್ತಿರಕ್ಕೆ ಬಂದವನು ಮತ್ತೆ ನೂಕಿದಳು. ಮಿಥುನ್ ಬೇಗ ಬನ್ನಿ ಮಿಥುನ್ ಎಂದು ಗಂಟಲು ಕಿತ್ತು ಹೋಗುವ ಹಾಗೆ ಕೂಗಿ ಅವನಿಂದ ತಪ್ಪಿಸಿಕೊಳ್ಳಲು ಪರದಾಡುತ್ತಿದ್ದಳು. ಅವಳು ಎಷ್ಟೇ ತಪ್ಪಿಸಿಕೊಂಡರೂ ಹಸಿದ ವ್ಯಾಘ್ರನಂತೆ ಅವಳ ಮೇಲೆ ಎಗರುತ್ತಿದ್ದನು. ಅವನಿಂದ ತಪ್ಪಿಸಿಕೊಳ್ಳುವ ಭರದಲ್ಲಿ ಕಾಲಿಗೆ ಕಬ್ಬಿಣಗಳು ಚುಚ್ಚಿ ರಕ್ತ ಸೋರುತ್ತಿತ್ತು. ಹಿಂದೆ ಬಟ್ಟೆ ಹರಿದಿತ್ತು. ಆದರೆ ಅವಳಿಗೆ ಅದರ ಮೇಲೆ ಜ್ಞಾನ ಇರಲಿಲ್ಲ. ಅವಳಿಗೇನಿದ್ದರೂ ತಪ್ಪಿಸಿಕೊಳ್ಳುವ ಲಕ್ಷ್ಯ ಮಾತ್ರ ಇತ್ತು. ಕೊನೆಗೆ ಅಲ್ಲಿ ಒಂದು ಕಬ್ಬಿಣ ತೆಗೆದುಕೊಂಡವಳು, ನೀನೇನಾದರೂ ಹತ್ತಿರ ಬಂದರೆ ಇದರಿಂದ ಚುಚ್ಚಿಕೊಂಡು ಇಲ್ಲೇ ಸಾಯ್ತೀನಿ ಎಂದು ನಿಂತಳು. ಬೇಡ ಬೇಡ, ಹಾಗೇನಾದರೂ ಮಾಡಿಬಿಟ್ಟೀಯ ಸ್ಪಂದನ, ನೋಡು ನಿನಗೇನೂ ಮಾಡುವುದಿಲ್ಲ, ಬಿಸಾಕು ಅದನ್ನು ಎಂದು ನರಿಯ ಹಾಗೆ ಅವಳ ಮುಂದೆ ಹೋದವನು ಒಡನೆಯೇ ಅವಳ ಕೈ ಹಿಡಿದು ಕಬ್ಬಿಣವನ್ನು ಕಿತ್ತು ಬಿಸಾಕಿ ಅವಳ ಮೇಲೆ ಎಗರಲು ಪ್ರಯತ್ನಿಸಿದನು. ಆ ಕ್ಷಣ ಅವಳ ಮನ ಅದೆಷ್ಟು ಬಾರಿ ತನ್ನ ಗಂಡನನ್ನು ನೆನೆದಳೋ. ಅವಳ ಕಣ್ಣ ಮುಂದೆ ಮಕ್ಕಳ ಚಿತ್ರ ಬಂದವು. ಅಷ್ಟರಲ್ಲಿ ಬಾಗಿಲು ಒಡೆದ ಸದ್ದಾಯಿತು. ಅಲ್ಲಿ ಉಗ್ರ ನರಸಿಂಹ ನಿಂತಿದ್ದನು. ಕಣ್ಣಿನಲ್ಲಿ ಕೆಂಡ ಉಗುಳುತ್ತಾ ಬಂದವನು ಅವನ ಕೊರಳಪಟ್ಟಿ ಹಿಡಿದು ತನ್ನ ಹೆಂಡತಿ ಮೈ ಮುಟ್ಟಲು ಎಷ್ಟು ಧೈರ್ಯ ನಿನಗೆ ಎಂದವನು ಮುಷ್ಟಿ ಬಿಗಿ ಮಾಡಿ ಮುಖ ಮೂತಿ ನೋಡದೆ ಚುಚ್ಚುತ್ತಿದ್ದನು. ಅವನನ್ನು ಹೊಡೆಯುವ ಒಂದೊಂದು ಏಟು ನೋಡಿದರೆ ಮದನ್ ತನ್ನ ತಾಯಿ ಗರ್ಭಕ್ಕೆ ಹೋಗಬೇಕೆನಿಸುತ್ತಿತ್ತು. ಅಷ್ಟು ರೌದ್ರನಾಗಿ ಹೊಡೆಯುತ್ತಿದ್ದನು. ಸಿಸಿಟಿವಿ ಫುಟೇಜ್ ನೋಡಿದವನು ಸ್ಪಂದನಾಳನ್ನು ಬಾಯಿ ಮುಚ್ಚಿ ಕಚೇರಿಯ ಹಿಂದೆಯಿಂದ ಎಳೆದುಕೊಂಡು ಹೋಗುವುದು ತಿಳಿಯಿತು. ಹಿಂದೆ ಇದ್ದ ಒಂದು ಸಿಸಿ ಕ್ಯಾಮೆರಾ ಇರುವುದರಿಂದ ಉಪಯೋಗವಾಗಿದ್ದು ಅವನು ಸ್ಪಂದನಾಳನ್ನು ಎಳೆದುಕೊಂಡು ಹೋಗುವಾಗ ಅವನ ಮುಖಕ್ಕೆ ಹಾಕಿದ್ದ ಮಾಸ್ಕ್ ಸ್ವಲ್ಪ ಸರಿದು ಅವನ ಮುಖ ಸ್ಪಷ್ಟವಾಗಿ ಕಾಣಿಸಿತು. ಕೋಪಕ್ಕೆ ಕೈ ಮುಷ್ಟಿ ಹಿಡಿದವನು ಮದನ್ ಎಂದು ಕೂಗಿದನು. ಅವನ ನಂಬರ್ ಲೊಕೇಶನ್ ಕಂಡು ಹಿಡಿಯಲು ಯಾರಿಗೋ ಕರೆ ಮಾಡಿದವನು ಶ್ರೇಯಾ ನಾನು ಬರ್ತೀನಿ ಎಂದು ಹೇಳಿದರೂ ಅಲ್ಲಿ ಸ್ಪಂದನ ಯಾವ ಪರಿಸ್ಥಿತಿಯಲ್ಲಿದ್ದಾರೋ, ಈಗ ಇವರೆಲ್ಲರನ್ನು ನಾನು ಕರೆದುಕೊಂಡು ಹೋಗಲಾಗುವುದಿಲ್ಲ ಎಂದು ಯೋಚಿಸಿದವನು ಬೇಡ ನೀವು ಇಲ್ಲೇ ಇರಿ, ನಾನು ಹೋಗಿ ಬರ್ತೀನಿ ಎಂದು ಒಬ್ಬನೇ ಬಂದಿದ್ದನು. ಆದರೆ ಅಲ್ಲಿಗೆ ಬರುವಷ್ಟರಲ್ಲಿ ಸ್ಪಂದನಾಳಿಗೆ ಏನಾಯ್ತೋ ಎಂದು ಯೋಚನೆಯಲ್ಲಿ ಹೈರಾಣಾಗಿದ್ದನು. ಕ್ಷಣ ಕ್ಷಣಕ್ಕೂ ಅವನ ಭಯ ಹೆಚ್ಚುತ್ತಲೇ ಇತ್ತು. ಬರುವಾಗಲೇ ಪೊಲೀಸ್ನವರಿಗೆ ವಿಷಯ ತಿಳಿಸಿ ಬಂದಿದ್ದರಿಂದ ಮೊದಲು ಫೋನ್ ನಂಬರ್ ಟ್ರೇಸ್ ಮಾಡಿ ಬಂದಿದ್ದವನು ಒಂದು ಹಳೆಯ ಕಟ್ಟಡದ ಬಳಿ ಕಾರು ನಿಲ್ಲಿಸಿದವನು ಕಿವಿಗೆ ಸ್ಪಂದನ ಮಿಥುನ್ ಬೇಗ ಬನ್ನಿ ಎನ್ನುವ ಕೂಗು ರಾಚಿತು. ಅವಳ ಒಂದೊಂದು ಕೂಗು ಇವನ ಮನಸ್ಸನ್ನು ಕದಡಿಸುತ್ತಿತ್ತು. ಅವಳ ಧ್ವನಿಯಲ್ಲಿ ಆಲಿಸಿ ಕೋಣೆಯ ಬಳಿಗೆ ಬಂದವನು ಬಾಗಿಲನ್ನು ಒಡೆದಿದ್ದನು. ಮದನನ ಮೇಲಿದ್ದ ಕೋಪ ಇಂದು ದ್ವೇಷವಾಗಿ ಬದಲಾಗಿತ್ತು. ಅವನ ಒಂದೊಂದು ಏಟು ಮದನ್ ಸಾಯುವ ಹಾಗಿತ್ತು. ಅವನಿಂದ ತಪ್ಪಿಸಿಕೊಳ್ಳಲು ಕೋಣೆಯಿಂದ ಹೊರಗೋಡಿದವನು ಅವನನ್ನು ಬಿಡದೆ ಬೆನ್ನಟ್ಟಿ ಹಿಡಿದು, ಹೆಣ್ಣು ಮಕ್ಕಳು ಎಂದರೆ ಏನೆಂದು ತಿಳಿದಿದ್ದೀಯಾ? ನಿನ್ನ ಭೋಗದ ವಸ್ತು ಎಂದು ತಿಳಿದಿದ್ದೀಯಾ? ಅದರಲ್ಲೂ ನನ್ನ ಹೆಂಡತಿಯ ಮೈಮುಟ್ಟಲು ನಿನಗೆ ಇನ್ನೆಷ್ಟು ಧೈರ್ಯವಿರಬೇಕು? ಇವತ್ತು ನಾನು ಹೊಡೆಯುವ ಹೊಡೆತಕ್ಕೆ ಇನ್ನು ಜೀವನದಲ್ಲಿ ಯಾವ ಹೆಣ್ಣು ಮಕ್ಕಳನ್ನು ನೀನು ಕತ್ತೆತ್ತಿ ನೋಡಬಾರದು ಎಂದು ಅವನನ್ನು ಬಿಡದೆ ಥಳಿಸುತ್ತಿದ್ದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಪೊಲೀಸ್ನವರು ಮಿಥುನನ ರೌದ್ರಾವತಾರವನ್ನು ನೋಡಿ ಪೊಲೀಸರೇ ಒಂದು ಕ್ಷಣ ಬೆಚ್ಚಿದರು. ಇನ್ನೊಂದು ಏಟು ಹೊಡೆದರೂ ಸತ್ತೇ ಹೋಗುವವನಿದ್ದ ಹಾಗೆ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದನು. ಮಿಸ್ಟರ್ ಮಿಥುನ್, ಸಾಕು ನಿಲ್ಲಿಸಿ, ನಾವು ನೋಡ್ಕೋತೀವಿ ಎಂದು ಪೊಲೀಸರು ಹೇಳಿದರೂ ಕೇಳದೆ, ಇಲ್ಲ ಸರ್, ಇವತ್ತು ಇವನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಎಂದನು. ಸರ್, ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡಿ, ಇವನಿಗೆ ಶಿಕ್ಷೆ ಕೊಡಲು ಕೋರ್ಟ್ ಇದೆ ಎಂದು ಒಬ್ಬರು ಪಿಎಸ್ಐಗಳು ಮಿಥುನನ ಹಿಡಿದರು. ಇನ್ನಿಬ್ಬರು ಪಿಎಸ್ಐಗಳು ಮದನನನ್ನು ಮೇಲೆತ್ತಿದರು. ಅಲ್ಲಿ ಬಂದಿದ್ದ ಎಸ್ಐ, ಸರ್ ನಿಮ್ಮ ವೈಫ್ ಹೇಗಿದ್ದಾರೆ ಅಂದಾಗ ತನ್ನ ಹೆಂಡತಿಯ ನೆನಪಾಗಿತ್ತು ಅವನಿಗೆ. ಏನೂ ತೊಂದರೆಯಾಗಿಲ್ಲ, ನೀವು ಇವನನ್ನು ಕರ್ಕೊಂಡೋಗಿ, ನಾನು ಅವನನ್ನು ಕರ್ಕೊಂಡು ಬರ್ತೀನಿ ಎಂದವನು, ಸರ್ ಈ ವಿಷಯ ಎಲ್ಲೂ ಹೊರಗಡೆ ಬರಬಾರದು, ನಾಳೆ ನಾನು ಸ್ಟೇಷನ್ಗೆ ಬರ್ತೀನಿ ಎಂದನು. ಸರಿ ಸರ್, ಈ ವಿಷಯ ಲೀಕ್ ಆಗದ ಹಾಗೆ ನೋಡ್ಕೋತೀವಿ ಎಂದು ಹೇಳಿ ಪೊಲೀಸ್ ಹೊರಟರು. ಮಿಥುನ್ ಒಡನೆಯೇ ಕೋಣೆಗೆ ಬಂದು ನೋಡಿದರೆ ಒಂದು ಗುಬ್ಬಚ್ಚಿಯ ಹಾಗೆ ಮೂಲೆಯಲ್ಲಿ ಮಂಡಿಗಾಲಿನಲ್ಲಿ ಮುಖ ಹುದುಗಿಸಿ ಅಳುತ್ತಾ ಕುಳಿತಿದ್ದಳು. ಅವಳನ್ನು ಹಾಗೆ ನೋಡಿದವನಿಗೆ ಸಂಕಟವಾಗುತ್ತಿತ್ತು. ಅವಳ ಬಳಿಗೆ ಬಂದವನು ಅವಳ ಸಮಕ್ಕೆ ಮಂಡಿಗಾಲಿನಲ್ಲಿ ಕುಳಿತು ಭುಜವನ್ನು ಮುಟ್ಟಿ ಸ್ಪಂದನಾ ಎಂದನು. ಅವನ ಧ್ವನಿಯ ನೋವಿಗೆ ಅಳುವನ್ನು ಗುರುತಿಸಿದವಳು ಕತ್ತೆತ್ತಿ ಇನ್ನೂ ಜೋರಾಗಿ ಅಳಲು ಶುರು ಮಾಡಿದಳು. ಅವನಿಗೆ ಹೇಗೆ ಸಮಾಧಾನ ಮಾಡಬೇಕು ಎಂದು ತಿಳಿಯುತ್ತಿಲ್ಲ. ಸ್ಪಂದನಾ, ನೋಡಿ ಇಲ್ಲಿ, ಏನಾಗಿಲ್ಲ, ನಾನು ಬಂದಿದ್ದೀನಲ್ಲ ಎಂದು ಸಮಾಧಾನ ಮಾಡುತ್ತಿದ್ದನು. ಅವನ ಮಾತಿಗೆ ಅವನ ತೊಡೆಯ ಮೇಲೆ ಮಲಗಿ ದುಃಖಿಸುತ್ತಿದ್ದಳು. ಮುಂದುವರಿಯುವುದು. ಧನ್ಯವಾದಗಳು.